Fifty fifty three degrees reach ಆಗ್ಬಿಟ್ಟಿದೆ. ವೆಹಿಕಲ್ ರನ್ನಿಂಗ್ ಇದ್ದಾಗ ಏರ್ ಫಿಲ್ ಮಾಡಿಸಬಾರ್ದು. ಈ ಟಿ ಶರ್ಟ್ ಬಗ್ಗೆ ಸ್ವಲ್ಪ ಜನ ಕೇಳ್ತಾ ಇದ್ರಿ. ಬ್ಯೂಟಿಫುಲ್ ಲೊಕೇಶನ್ ಗುರು, ಏನ್ ಸಕ್ಕದಾಗಿದೆ. ನಾನು ಯಾವಾಗ ಕುಣಿಗಲ್ಗೆ ಹೋಗಿದ್ನೋ ಕುದುರೆ ಓಡ್ಸಕ್ಕೆ, ಇದು ಮೋಸ್ಟ್ಲಿ ಇದು ಬೆಡ್ರೂಮ್ ಇರಬೇಕು.
ಈ ಥರನಾ?
Darlings, welcome back to D V in Kannada. ನಾವು ಜಸ್ಟ್ ಕುಣಿಗಲ್ ದಾಟಿ ಲೆಫ್ಟ್ ತಗೋತಾ ಇದೀವಿ. ಹೈವೇಯಿಂದ ಆಚೆಗೆ ಬಂದಿದ್ದೀವಿ. ಮಂಗಳೂರು ಬೆಂಗಳೂರು ಹೈವೇ ಇದೆಯಲ್ಲ, ಹಾಸನ್ ಹೈವೇ. ಹೈವೇ ಎಲ್ಲ ಬ್ಯಾಟಿಂಗ್ ಮಾಡಿಬಿಟ್ಟು ಜಸ್ಟ್ ಇವಾಗ ಲೆಫ್ಟಿಗೆ ಸರ್ವಿಸ್ ರೋಡ್ಗೆ ತೊಗೊಂಡೆ. ಟಿ ಪಿ ಎಮ್ ಎಸ್ ಒಂದ್ಸರಿ ಚೆಕ್ ಮಾಡಿದೆ. ಸೊ ನೋಡಿ, ಹೈವೇಲಿ ನೀವು ಬ್ಯಾಟಿಂಗ್ ಮಾಡ್ತೀರಾ ಅಂದರೆ ಟೈರ್ಸು ಹೀಟ್ ಆಗಿಬಿಡುತ್ತೆ ಬೇಗ ಬೇಗ. ಸೊ ಎಲ್ಲ ಟೈರನ್ನು fifty three almost fifty fifty three degrees reach ಆಗ್ಬಿಟ್ಟಿದೆ. ಪ್ರೆಷರ್ ನೋಡ್ತಾ ಇರ್ಬೋದು ನೀವು, thirty seven thirty six P S I ಇದೆ ಎಲ್ಲದರಲ್ಲೂ. ಸೊ ನಾನು ಇಟ್ಟಿರೋದು ಇದಕ್ಕೆ ಸೆಟ್ ಮಾಡಿರೋದು ತರ್ಟಿ ಒನ್ ತರ್ಟಿ ಟು ಅಷ್ಟೇ. ಸೊ ಇವಾಗ ಹೀಟ್ ಆಗಿರೋದಕ್ಕೆ ಏರ್ ಎಕ್ಸ್ಪ್ಯಾಂಡ್ ಆಗಿ ತರ್ಟಿ ಸೆವೆನ್ ಪಿ ಎಸ್ ಐವರೆಗೂ ಹೋಗಿದೆ. ಸೊ ಇದೇ ಕಾರಣಕ್ಕೆ ಹೇಳೋದು ನಿಮಗೆ, ಯಾವತ್ತು ರನ್ನಿಂಗ್ ವೆಹಿಕಲ್ ರನ್ನಿಂಗ್ ಇದ್ದಾಗ ಏರ್ ಫಿಲ್ ಮಾಡಿಸ್ಬಾರ್ದು. ಯಾಕಂದರೆ ಆಲ್ರೆಡಿ ಟೈರ್ಸ್ ಹೀಟ್ ಆಗಿ ಆಲ್ರೆಡಿ ಎಕ್ಸ್ಪ್ಯಾಂಡ್ ಆಗಿರುತ್ತೆ ಒಳಗಡೆ ಇರೋ ಏರು. ಸೊ ನೀವು ಅದ್ರ ಮೇಲೆ ಏರ್ ಓಡಿಸ್ತೀರಾ ಅಂದರೆ ಏನಾಗ್ಬಿಡುತ್ತೆ, ಓವರ್ ಬ್ಲೋಟ್ ಆಗ್ಬಿಡುತ್ತೆ ಅದು. ಯಾವಾಗಲೂ ಕೋಲ್ಡ್ ಟೈರ್ಸಲ್ಲಿ ಏರ್ ಹೊಡಿಬೇಕು, ಹಾಟ್ ಟೈರ್ಸಲ್ಲಿ ಹೊಡಿಲೇಬಾರ್ದು. ಸೊ ಇದನ್ನ ಲೈವ್ ಡೆಮಾನ್ಸ್ಟ್ರೇಟ್ ಮಾಡಬೇಕು ಅಂದ್ಬಿಟ್ಟೆ ನಾನು ನಿಮಗೆ ಟಿ ಪಿ ಎಮ್ ಎಸ್ದು ತೋರಿಸ್ತಾ ಇರೋದು. ಸೊ ಈ ಟಿ ಪಿ ಎಮ್ ಎಸ್ ಹಾಕ್ಸ್ಕೊಂಡು ಎಷ್ಟು ಅಡ್ವಾಂಟೇಜ್ ಇದೆ ನೋಡಿ, ನೀವು ಲೈವ್ ಆಗಿ ಟ್ರ್ಯಾಕ್ ಮಾಡ್ಕೊತಾ ಇರ್ಬೋದು. ಸೊ ನಾನು ನಿನ್ನೆ ಎಲ್ಲ ಆಫ್ ರೋಡ್ ಎಲ್ಲ ಮಾಡಿದ್ವಲ್ಲ, ಆ್ಯಕ್ಚುಲಿ ಏರ್ ಏರೆಲ್ಲ ಡೌನ್ ಮಾಡಿಲ್ಲ, ಹಂಗೆ ಮಾಡಿದ್ದು ಆಫ್ ರೋಡು. ಲಾಸ್ಟ್ ಟೈಮ್ ಏನಾಗ್ಬಿಟ್ಟಿತ್ತು, ನಮ್ಮ ತಾರಲ್ಲಿ ಏರ್ ಡೌನ್ ಮಾಡಿಕೊಂಡು ಆ ಮಡ್ಡಲ್ಲಿ ಎಲ್ಲ ಆಫ್ ರೋಡ್ ಮಾಡಿದ್ದು, ಒಳಗೆಲ್ಲ ಮಣ್ಣುಗ್ಬಿಟ್ಟಿತ್ತು ಏರ್ ಡೌನ್ ಮಾಡಿದ್ವಲ್ಲ. ಸೊ ಅದು ಆಲ್ಟರ್ನೆಂಟ್ ಆಲ್ಟರ್ನೇಟ್ ಟೈರ್ಸೇನೆ, ಬಟ್ ಸ್ಟಾಕ್ ಟೈರ್ಸು ಅದಂತ ಸ್ಟ್ರಾಂಗ್ ಇಲ್ಲ ಅನ್ಸುತ್ತೆ. M R F Wanderer side wall ಎಲ್ಲ ತುಂಬ ಮೆತ್ತ ಮೆತ್ತಗಿದೆ ಅದ್ರದ್ದು. ಸೊ ಒಳಗೆಲ್ಲ ನೀರು ಇದು ಮಣ್ಣುಗ್ಬಿಟ್ಟಿತ್ತು. ಸೊ ನಿನ್ನೆ ನಾನು ಇದಕ್ಕೆಲ್ಲ ಏನು ಡೌನ್ ಮಾಡಿರಲಿಲ್ಲ ಏರ್ ಪ್ರೆಷರ್ ಎಲ್ಲ, ಎಲ್ಲೂ ಏನು ಮಣ್ಣು ಹೋಗಿಲ್ಲ. ನಾನು ಅನ್ಕೊಂಡು ಏನೋ ಲೀಕೇಜ್ ಗೀಕೇಜ್ ಆಗುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೆ, ಬಟ್ ಎಲ್ಲೂ ಲೀಕೇಜ್ ಇಲ್ಲ. So let's get moving. ಇನ್ನೇನೊಂದು fifty two minutes ಇದೆ, ಫಾರ್ಟಿ ಒನ್ ಕಿಲೋಮೀಟರ್ಸ್ ಇದೆ. ಟೈಮ್ ಆಗಿದೆ ಈಗ ಮೂರು ಗಂಟೆಗೆ ಏಳು ನಿಮಿಷ. ಬೆಂಚ್ಕಲ್ ಅಂದ್ಬಿಟ್ಟು ಬೆಂಚ್ಕಲ್ ರೆಸಾರ್ಟ್ ಸಖತ್ತಾಗಿ ಮಾಡಿದ್ದಾರೆ. ಡೋಮ್ ಸ್ಟೇ ಎಲ್ಲ ಇದೆ ಅನ್ಸುತ್ತಲ್ಲ ತೇಜಲ್ಲಿ, ಡೋಮ್ ಸ್ಟೇ.
ಹ್ಮ್ ಡೋಮ್ ಸ್ಟೇ ಏನೋ ಇದೆ.
ಸೊ ಅವರು ತುಂಬಾ ದಿವಸದಿಂದ ಕರೀತಾನೆ ಇದ್ರು, ಬ್ರದರ್ ಇಲ್ಲಿ ಕಡೆ ಬಂದಾಗ ಒಂದು ವಿಸಿಟ್ ಹಾಕ್ಬಿಟ್ಟು ಹೋಗಿ, ನೀವು ಬಂದೇ ಇಲ್ಲ ನೀವು ಅಂತ ಹೇಳ್ತಾನೆ ಇದ್ರು. ಸೊ ಅದಕ್ಕೆ ನಾನೇನು ಅನ್ಕೊಂಡೆ, ಇವಾಗ ಹೆಂಗಿರೋ ಸಕಲೇಶ್ಪುರದಿಂದ ಬರ್ತಾ ಟೈಮ್ ಇರುತ್ತಲ್ಲ, ಒಂದು ವಿಸಿಟ್ ಹಾಕ್ಬಿಟ್ಟು ಹೋಗೋಣ. ಆ್ಯಕ್ಚುಲಿ ಸ್ಟೇ ಕೂಡ ಮಾಡ್ಬೋದು ನಾವಲ್ಲಿ, ಬಟ್ ನೋಡ್ತಾ ಇದ್ದೀನಿ ನಾಳೆ ನನಗೊಂದು ಇಂಪಾರ್ಟೆಂಟ್ ಕೆಲಸ ಬಂದಿದೆ. ಇಲ್ಲಾಂದಿದ್ರೆ ಆ್ಯಕ್ಚುಲಿ ಪ್ಲಾನ್ ಇದ್ದಿದ್ದು ಇವತ್ತು ನೈಟ್ ಸ್ಟೇ ಮಾಡೋಣ ಅಂತಾನೆ. Will see how it goes. So ಅದಕ್ಕೇನೆ ರೆಸಾರ್ಟ್ ಎಲ್ಲ ನೋಡಿಕೊಂಡು ಹಂಗೆ ಎಕ್ಸಿಟ್ ಆಗ್ಬಿಡೋಣ ಅಂತ ಪ್ಲಾನ್ ಇರೋದು ಇವಾಗ. ಯಾಕಂದರೆ ಅಲ್ಲಿಂದ ನಮ್ಮ ಮನೆಗೆ ಹೊಸಕೋಟೆ ಸೀದಾ ದಾಬಸ್ಪೇಟೆ ಟು ಹೊಸಕೋಟೆ ಪೆರಿಫರಲ್ ರೋಡ್ ಇದೆ, ಸೀದಾ ಹೊಟ್ಟೋಗ್ಬಿಡ್ಬೋದು ನಾವು, ಸಿಟಿ ಒಳಗಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಆಮೇಲೆ ಈ ಟೀ ಶರ್ಟ್ ಬಗ್ಗೆ ಸ್ವಲ್ಪ ಜನ ಕೇಳ್ತಾ ಇದ್ರಿ. ನಮ್ಮ ರಂಜನ್ ವ್ಲಾಗ್ ಅಲ್ಲಿ ಒಂದು ವಿಡಿಯೋನಲ್ಲಿ ಹಾಕೊಂಡಿದ್ದೀನಿ ಟೀ ಶರ್ಟ್. ನೈಟ್ ಡ್ರೈವ್ ಎಲ್ಲ ಹೋಗಿದ್ವಿ ನೈಟ್ ರೈಡ್ಗೆ, ಡಿನೋ ಅವರೆಲ್ಲ ಬಂದಾಗ. ಸೊ ಈ ಟೀ ಶರ್ಟ್ ಬಂದ್ ಹಾ ಈ ಟೀ ಶರ್ಟ್ ಬಂದು ಕರ್ನಾಟಕ ಬಲ ಅಂದ್ಬಿಟ್ಟು ಒಂದು ಪೇಜ್ ಇದೆ.
ತುಂಬಾ ಜನ ಮೆಸೇಜ್ ಮಾಡಿದ್ರು.
ಸೊ ಮೊನ್ನೆ ಯಾವಾಗ ಸಿಕ್ಕಿದ್ರು, ನಾವು ಸಿಂಪಲ್ ಸುನಿ ಸರ್ ಆಫೀಸಲ್ಲಿ ಎಲ್ಲ ಸಿಕ್ಕಿದ್ದು, ಏನೋ ಇವ್ರು ತಾರೇಶ್ವರನ ಮೀಟ್ ಮಾಡಕ್ಕಂತ ಅಲ್ಲಿಗೆ ಹೋಗಿದ್ದೆ. ಸೊ ಅವಾಗೆಲ್ಲ ಸಿಕ್ಕಿದ್ರು. ಅವಾಗ ಅವ್ರು ಕೊಟ್ಟಿದ್ದು ಇದು ಟೀ ಶರ್ಟು ನನಗೆ, ಕರ್ನಾಟಕ ಬಲ ಅಂದ್ಬಿಟ್ಟು. ನಿಮ್ಗೆ ಯಾರಾದರೂ ಯಾರಿಗಾನ ಇಂಟ್ರೆಸ್ಟ್ ಇದ್ರೆ ತೊಗೊಳಕ್ಕೆ ಅವ್ರ ಪೇಜಲ್ಲಿ ಡೀಟೇಲ್ಸ್ ಇರುತ್ತೆ ನೋಡಿ, ಕರ್ನಾಟಕ ಬಲ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಅವ್ರದ್ದು. ಅದ್ರಲ್ಲಿ ಚೆಕ್ ಮಾಡಿ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವ ಸೈಜ್ ಬೇಕು, ಯಾವ ಕಲರ್ ಬೇಕು. ಇದ್ರಲ್ಲಿ ಬ್ಲ್ಯಾಕು ಬರುತ್ತೆ, ಬ್ಲ್ಯಾಕು ರೆಡ್ಡು. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ. ಆ್ಯಕ್ಚುಲಿ ಒಂದ್ಸರಿ ವಾಶ್ ಕೂಡ ಮಾಡಿದ್ದೀನಿ, ಏನು ಪ್ರಿಂಟ್ ಗಿಂಟೆಲ್ಲ ಒಂಚೂರು ಹೋಗಿಲ್ಲ.
ಇದು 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 ಇವರು
ಹ್ಮ್ ಇವರು ನಾಲ್ಮಡಿ ಮಹಾರಾಜರು ಇವರು. ಸೊ ಯಾರಿಗಾನ ಇಂಟ್ರೆಸ್ಟ್ ಇದ್ರೆ ಅವ್ರಿಗೆ ಪಿಂಗ್ ಹೊಡೀರಿ ಕರ್ನಾಟಕ ಬಲ ಅವ್ರಿಗೆ. Finally reach the place. ಇದೇನು ಡೆಡ್ ಎಂಡು, ಇವರು ಸ್ಟೇಗೆ ಇರೋದು ರೋಡು, ಸ್ಟೇಗೆ ಅಂತಾನೆ ಮಾಡಿದ್ದಾರೆ ಈ ರೋಡ್ನ, ಬೇರೆ ಎಲ್ಲೂ ಹೋಗಲ್ಲ ಇದು.
ಇಲ್ಲ ಹಾಕಿದ್ದಾರೆ ನೋಡು,
ಬೆಂಚ್ ಕಲ್ ಅಂತನಾ? ಬೆಂಚ್ ಕಲ್. ಓಹೋ, ಏನ್ ಗುರು ಇದು, ಸಿಕ್ಕಾಪಟ್ಟೆ ರಿಮೋಟ್ ಪ್ಲೇಸಲ್ಲಿ ಸಖತ್ತಾಗಿ ಮಾಡವ್ರೆ.
ಚೆನ್ನಾಗಿದೆ.
Darlings, finally here at Benchkal. ನಮ್ಮ ಅಮೃತ್ ಅವರು ಇದ್ದಾರೆ ಬ್ರೋ. ಲಾಸ್ಟ್ ಟೈಮು ನಾವು ಎಷ್ಟು ಟೂ ತ್ರೀ ಇಯರ್ಸ್ ಬ್ಯಾಕ್ ಎಲ್ಲ ಮೀಟ್ ಆಗಿದ್ದು, ಕುದುರೆ ಓಡಿಸಿದ್ದು ಇವ್ರ ಊರಲ್ಲಿ, ಕುಣಿಗಲ್ ಕುದುರೆ.
ಹೌದು ಹೌದು ಬ್ರೋ. ಹೌದು ಹೌದು.
ಟೂ ಹಂಡ್ರೆಡ್ ಕೇಕ್ ಅನ್ಸುತ್ತೆ ನಾವು ಮೀಟ್ ಆಗಿದ್ದ.
ಹ್ಞೂ ಬ್ರೋ, ಹ್ಞೂ ಬ್ರೋ, ಹೌದು.
ಸೂಪರ್ ಮನಿ, ಸಖತ್ ದೊಡ್ಡದಾಗಿದೆ ಬ್ರೋ ಪ್ರಾಪರ್ಟಿ.
ಹ್ಞೂ ಬ್ರೋ, ಎಲ್ಲೊಂದು ಫೋರ್ಟೀನ್ ಏಕರ್ಸ್ ಇದೆ.
ಆಗಿದೆ Fourteen acre. ಹಾಂ, ಚಪ್ಪಲಿ ಬಿಡೋದಾ ಇಲ್ಲಿ? ಓಹೋ ಬ್ರೋ, ನಾನು ಮೋಸ್ಟ್ಲಿ ನೈಟ್ ಓಡಿಸ್ಕೊಡ್ತೀನಿ, ಸ್ವಲ್ಪ ಕೆಲಸ ಇದೆ. ಬ್ಯೂಟಿಫುಲ್ ಲೊಕೇಶನ್ ಗುರು, ಏನು ಸಕ್ಕದಾಗಿದೆ, ದೊಡ್ಡದಾಗಿದೆ. ಹೆಂಗಿದೆ ತೇಜು?
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ನೋಡಿ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾವ್ರೆ ಆಲ್ರೆಡಿ. ಸೊ ಇಲ್ಲಿ ಸುಮಾರು ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಆ ಕಡೆ ಏರಿಯಾ ನೋಡ್ತಾ ಇರ್ಬೋದು ನೀವು, ಒಂದು ಫುಲ್ ಆ್ಯಕ್ಟಿವಿಟಿ ಏರಿಯಾ ಅದು.
ಇಲ್ಲಿ ಅವ್ರು ಹೇಳಿದ ಥರ ಹಂಡ್ರೆಡ್ ಜನ ಇದ್ರೂ ಗೊತ್ತೇ ಆಗಲ್ಲ,
ನೂರು ಜನ ಇದ್ರೂ ಗೊತ್ತಾಗಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಪ್ರಾಜೆಕ್ಟು, ಕ್ರೇಜಿ.
ಅಷ್ಟು ಡಿಸ್ಟರ್ಬ್ ಆಗಲ್ಲ ಅವ್ರಿಗೂ, ಗೊತ್ತೇ ಆಗಲ್ಲ ಆ ಥರ ಆ ಥರ ಇದೆ.
ಹ್ಞೂ ಕಲ್ಯಾಣಿ ತೇಜು ಇದು, ಕಲ್ಯಾಣಿ.
ಕಲ್ಯಾಣಿ
ಈ ಮದುವೆ ಗಿದ್ವೆ ಎಲ್ಲ ಮಾಡ್ತಾರಲ್ಲ, ಅವ್ರಿಗೆಲ್ಲ ಫೋಟೋ ಶೂಟ್ ಮಾಡೋದಕ್ಕೆ ಸೂಪರ್ ಆಗಿರುತ್ತೆ.
ಮಂಟಪ
ನಮ್ಮ ಮನೆಗಂತೂ ಸೀದಾ ಆಕ್ಸೆಸ್ಸು, ಫುಲ್ ಪೆರಿಫರಲ್ಲು ಡಾಬಸ್ಪೇಟೆ ಹೊಡೆದ್ಬಿಟ್ಟ ಅಂದರೆ ಅಲ್ಲೇ ಇರೋದು ಇದು.
ಹೌದು, ಹೈವೇ. ಹ್ಞೂ
ಬ್ರೋ ಇದು ಎಕ್ಸಾಕ್ಟ್ ಊರ ಹೆಸರು ಏನು ಬ್ರೋ? ಸಿದ್ದಾಪುರ ಅಂತ, ಬಟ್ ಆ್ಯಕ್ಚುಲಿ ಡಾಬಸ್ಪೇಟೆಗೆ ಹತ್ರ ಇದು. ಒಳಗೆ ನಮ್ಮ ಪಾರ್ಕಿಂಗ್ ಇರೋದೆಲ್ಲೋ ಇಲ್ಲಿ ಒಳಗಡೆ ಎಲ್ಲ ಬರ್ತದೆ.
ಎಷ್ಟು ಡೀಪ್ ಇದೆ ಬ್ರೋ ಇದು? ಸಿಕ್ಸ್ ಫೀಟ್ ಇದೆಯಾ?
ಮತ್ತು ನಾನು ಹೊಡಿತೀನಿ ಬ್ರೋ ಅಂತಾರೆ.
ಹಾಂ, ನನಗೆ ಸಖತ್ತಾಗಿರುತ್ತೆ ಹಂಗಾದ್ರೆ. ಇವಳಿಗೆ ಆಗಲ್ಲ ಅವಳೆ, ಇವಳಿಗೆ ಅಲ್ಲೇ ಚೈಲ್ಡ್ ಪೂಲ್.
ಹಾಂ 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 ಸ್ವಿಮ್ಮಿಂಗ್ ಬರೋರು ಹೊಡಿಬೋದು.
ಏಯ್, ಸಖತ್ ಡೀಪ್ ಐತೆ.
ಹ್ಞೂ ಗೊತ್ತಾಗಲ್ಲ ಅಷ್ಟೇ ವಿಡಿಯೋನಲ್ಲಿ.
ಹ್ಞೂ ಸೊ ಮೂರು ವರ್ಷ ತೊಗೊಂಡಿದ್ದಾರೆ ಇದನ್ನ ಮಾಡೋಕ್ಕೆ. ನಾನು ಯಾವಾಗ ಕುಣಿಗಲ್ಗೆ ಹೋಗಿದ್ನೋ ಕುದುರೆ ಓಡ್ಸೋಕ್ಕೆ, ಅವಾಗ ಶುರು ಹಚ್ಕೊಂಡವ್ರು ಇದನ್ನ ಮಾಡೋಕ್ಕೆ.
ಮುಂದೆ ನೋಡ್ಕೊ,
ಪ್ರೆಷರ್. ಓಹೋ, ಏನು ಬ್ರೋ ಇದು? ಎಲ್ಲಿಂದ ನಾವು ಎಲ್ಲೆಲ್ಲಿಗೂ ಹೋಗ್ತಾ ಇದೀವಿ. ವಾವ್, ಲೊಕೇಶನ್ ನೋಡಿ ಹೆಂಗಿದೆ ಅಲ್ಲ?
ತುಂಬ ಚೆನ್ನಾಗಿದೆ. They have taken lot of time to do this ಅಂತ ಅನಿಸುತ್ತೆ. ಮೂರು ವರ್ಷ ಇಸ್ ವೆರಿ ಕಮ್ಮಿ.
ನಿಜವಾಗ್ಲು. ಹ್ಞೂ,
ಇದು ಆ್ಯಕ್ಚುಲಿ ಮನೆ ಥರನೇ ಇದು, ರೆಂಟ್ ಕೊಟ್ಬಿಡ್ಬೋದು.
ನಮ್ಗೊಂದು ಕೊಟ್ಬಿಡಿ ರೆಂಟ್ಗೆ ಹೇಳ್ತೀನಿ. ಇಲ್ಲ ಮಾರ್ಬಿಡಿ ಒಂದು ಮನೆನ, ಒಂದೇ ಒಂದು ಮನೆ ಇದೆ.
ಅದೇ ಮೇನ್ ಅಟ್ರಾಕ್ಷನ್ ನೋಡಿ ಇದು.
ಇದೇನಾ
ಹಾಂ, ಹೆಂಗಿದೆ ನೋಡ್ಬೇಕು ನಾನು. ಆ ಕಡೆ ಒಂದು ರೂಮ್ ಏನಕ್ಕಿದೆ ಅದು ಒಳಗಡೆ ಸುಮ್ಮನೆ, ಅದು ವಾಶ್ರೂಮಾ?
ಇದು? ಮೋಸ್ಟ್ಲಿ ಇದು ಬೆಡ್ರೂಮ್ ಇರಬೇಕು. ಫ್ರಂಟಲ್ಲಿ ಇರೋದೇ ಬೆಡ್ರೂಮು, ಅದು ಒಳಗಡೆ ಎಂಟ್ರಿ ಆ ಕಡೆಯಿಂದ ಅನ್ಸುತ್ತೆ.
ಓ, ಇಲ್ಲಿ ಸಿಟ್ಟಿಂಗ್ಗೆ ಇದು ಈ ಥರನಾ? ಫೈನ್ ಫೈನ್, ಚೆನ್ನಾಗಿದೆ.
ಹ್ಮ್
ನಾನು ಅದೇ ಎಂಟ್ರಿ ಅನ್ಕೊಂಬಿಟ್ಟಿದ್ದೆ.
ಎ ಸಿ ಗಿ ಸಿ ಎಲ್ಲ A C rooms. So almost four o'clock ಅಂದ್ಕೊಳ್ಳಿ. ನಾವಿನ್ನ ಲಂಚ್ ಮಾಡಿಲ್ಲ. ಅಲ್ಲಿ ನಮ್ಮ ಜಿ ಆರ್ ಕೆಲ್ಲಿ ಲೇಟ್ ಆಗ್ಬಿಡ್ತು. ಈಗ ಲಂಚ್ ಮಾಡ್ಬಿಡೋಣ ಒಂದೇ ಸರಿ, ಜಾಸ್ತಿ ಟೈಮು ಇಲ್ಲ. ಆ್ಯಕ್ಚುಲಿ ಸನ್ ಡೌನ್ ಆಗಿಬಿಡುತ್ತೆ. ನಾನು ಬೇರೆ ನೈಟ್ ಇರೋಕ್ಕಾಗಲ್ಲ ಅನ್ಸುತ್ತೆ, ಮೋಸ್ಟ್ಲಿ ನೈಟ್ ಹೊರಡಬೇಕು. ಸೊ ಅಷ್ಟರಲ್ಲೇ I try I try to cover everything up. ಬರೀ ಸಿ, ಒಳ್ಳೆ ನಿಶ್ಶಬ್ದವಾಗಿ ತುಂಬ ಚೆನ್ನಾಗಿದೆ ಗುರು ಜಾಗ. ಯಾರನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಗ್ಯಾಂಗ್ ಅವ್ರಿಗೆ ಸಖತ್ತಾಗಿರುತ್ತೆ ಅಂದ್ಕೊಳ್ಳಿ. ಟೋಟಲಿ ಒಳ್ಳೆ ಪ್ರೈವೇಟಾಗಿ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದೇ ಆ್ಯಕ್ಚುಲಿ ಡೈನಿಂಗ್ ಏರಿಯಾ ಇದು. So we are actually late for lunch.
Chapati, ಇದು ಸಲಾಡ್, ಇದು ಗೋಬಿ ಮಂಚೂರಿ ಅನಿಸುತ್ತೆ, ಬೇಬಿ ಕಾರ್ನ್,
Chapati, salad ಇದೆ, ಗೋಬಿ ಮಂಚೂರಿನಾ? ಹಾಂ, ಬೇಬಿ ಕಾರ್ನು. ಇದು ದಾಲ್ ಅನ್ಸುತ್ತೆ.
ದಾಲ್ ಹೇ, ದಾಲ್ ವೆಜ್ ಕರಿ, <laughs> ಇದು ದಾಲ್.
ಹ್ಞೂ, ವೆಜ್ ಕರಿ,
ನಾವು ಲೇಟಾಗಿ ಬಂದಿದ್ದೀವಿ.
ದಾಲು, ಗೀ ರೈಸು ಇಲ್ಲೇ ಕಾಣಿಸುತ್ತೆ. ಸೊ ಇದು ವೈಟ್ ರೈಸು, ರಸಮ್ಮು,
ವೈಟ್ ರೈಸ್, ಪಾಪಡ್.
ಪಾಪಡ್. ಓ, ಈ ದಿಸವೇ ನಾನ್ ವೆಜ್ಜಾ? ಇದೇನು ಪಾಯಸ ಇದೆಯಾ?
ಹ್ಞೂ
ಪಾಯಸ, egg fried rice,
Chicken gravy.
chicken gravy,
This is also friends uh, kebab.
kebab. Oh nice, crazy. ಹಾಂ,
ಈ ಪ್ರಾಪರ್ಟಿ ನಿಮಗೆ ಒಂದು ಎರಡು ರೌಂಡ್ ಹೊಡೆದ್ರೆ ಫುಲ್ ಸಣ್ಣ ಆಗ್ಬಿಡ್ತೀನಿ ನಾನು.
ಫುಲ್ ಚೆನ್ನಾಗಿ ಹೋಯ್ತಲ್ಲ. ಹ್ಯೂಜ್ ಗುರು, ಮ್ಯಾಸಿವ್ ಆಗಿದೆ. ಸೊ ಇದು ಡಾರ್ಮೆಟ್ರೀಸ್ ಇದೆ ಇಲ್ಲಿ. ಸೊ ಅದೇ ನೋಡ್ತಾ ಇದ್ದೀವಿ. ನಮ್ಮ ಸ್ಕ್ವಾಡ್ ಫುಲ್ಲು ನ್ಯೂ ಇಯರ್ಗೆ ಬರೋ ಪ್ಲ್ಯಾನ್ಸ್ ಇದೆ. ಸೊ ಇದು ಡಾಮ್ಸು. ಓ ವಾವ್, ಏನು ಗುರು ಇದು?
ಎಷ್ಟು ಜನ
ಸೆಂಟ್ರಲ್ ಸೆಂಟ್ರಲ್ ಹಾಕೋರೆ. ಎಷ್ಟು ಜನ ಮಲ್ಕೊಬೋದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಕಪಲ್ ಮಲ್ಕೊಬೋದು ಇಲ್ಲಿ.
ಸೆಂಟ್ರಲ್ಲಿ ಯಾರನ್ನಾದ್ರೂ ನಿಲ್ಸ್ಬಿಟ್ಟು. ಆದ್ರೆ ಡಿ ಒಬ್ಬ ಮಲಗಿದ್ರೆ ಯಾರು ಮಲ್ಗಕ್ಕಾಗಲ್ಲ.
<laughs> ನಾನು ಒಡೆಯಾಗ ಗೊರ್ಕಾಗೆ ಎಲ್ಲ ಎದ್ದು ಓಡ್ತಾ ಇರ್ತಾರೆ ಆಚೆಗೆ.
ಒಂಬತ್ತಂದ್ರೆ ಅವ್ರು ಕರೆಕ್ಟ್ ಹೇಳಿದ್ರು, ಟ್ವೆಂಟಿ ಪೀಪಲ್ ಅಂತ ಹೇಳಿದ್ರು, ಟ್ವೆಂಟಿದಿದು.
ಓ
ಇಲ್ಲಿ ಯಾರಾದ್ರೂ ನಿಲ್ಸ್ಬಿಟ್ಟು ಡ್ಯಾನ್ಸ್ ಮಾಡ್ಸಕ್ ಸಖತ್ತಾಗಿರತ್ತೆ.
ಸೆಂಟ್ರಲ್ ಸೆಂಟ್ರಲ್ ಹಾಕ ಇದೇ ಕಾಮಿಡಿ ಇರೋದು.
ವಾಶ್ರೂಮ್ಸ್ ಎರಡಿದಾವ.
ಸೊ ವಾಶ್ರೂಮ್ ಇದೆ. ಇದು ಮೋಸ್ಟ್ಲಿ ಡ್ರೆಸ್ಸಿಂಗ್ ರೂಮಾ? ಇದು ವಾಶ್ರೂಮಾ? ಓ ಹೌದು, ಇದು ವಾಶ್ರೂಮೇ. ನಾನು ಅದೇ ಹೇಳಿದ್ದು, ಇವಾಗ ಇಲ್ಲಿ ಇಷ್ಟು ಜನ ಇರೋರಿಗೆ ಡ್ರೆಸ್ಸಿಂಗ್ ಎಲ್ಲ ಹೆಂಗೆ ಮಾಡ್ಕೊತಾರೆ ಅಂತ.
ಹಾಂ, ಎಲ್ಲ ಹುಡುಗರನ್ನ ಆಚೆ ಹಾಕ್ಬಿಟ್ಟು ಮಲ್ಕೊಂತಾರೆ.
ಹ್ಞೂ ಡಾರ್ಮೆಟ್ರಿ ಅದೇನು ಬ್ರೋ, ಇದು ಜಿಪ್ ಲೈನಾ ಇದು?
Cycle zip line.
Cycle zip line. Okay, cycle ತುಳ್ಕೊಂಬರ್ಬೇಕು. ಇದು ನಾವು ಇದ್ರಲ್ಲಿ ಮಾಡಿದ್ವಿ ಅನ್ಸುತ್ತೆ, ಆರ್ ಡಿಸ್ ರಿಟ್ರೀಟಲ್ಲಿ.
ಹ್ಞೂ, ಆಟೋ ಮಾಡಿದ್ವಿ.
ಸೊ ಆನ್ the similar ಕಾನ್ಸೆಪ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬ್ಯೂಟಿಫುಲ್.
ಏ, ಎಷ್ಟು ದೂರ ಇದೆ ಇದು?
ದೂರ ಇದೆ ಅಲ್ಲಿ, ಅದ್ರ ಸೈಡಲ್ಲಿ ರಾಕ್ ಕ್ಲೈಂಬಿಂಗ್ ಬೇರೆ ಇದೆ ನೋಡು.
ತುಂಬ ದೂರ ಇದೆ.
ಯಾರು ರಾಕ್ ಕ್ಲೈಂಬಿಂಗ್ ಮಾಡೋರು ಇಲ್ಲಿ ಬಂದು ಆ್ಯಕ್ಟಿವಿಟಿ ಮಾಡ್ಬೋದು. ಇದು ಜೈಂಟ್ ಸ್ವಿಂಗು. ಹೋ ಹೋ ಆ್ಯಕ್ಚುಲಿ ಇವತ್ತು ನಾವು ಏನೂ ಆ್ಯಕ್ಟಿವಿಟೀಸು ಮಾಡೋ ಇದರಲ್ಲಿಲ್ಲ, ಜೋಶಲ್ಲೂ ಇಲ್ಲ, ಪ್ಲಸ್ ಟೈಮು ಇಲ್ಲ.
ಸಾಕಾಗ್ಬಿಡಿದೆ.
ಫುಲ್ ಸುಸ್ತಾಗ್ಬಿಡೈತೆ ಬೆಳಿಗ್ಗೆಯಿಂದ. ಸೊ ಪೂಲಿಗೆ ಹೋಗೋಣ ಅಂದ್ಕೊಂಡೆ, ನನಗೆ ಪೂಲಿಗೆ ಹೋಗೋಕ್ಕೂ ಆಗ್ತಾ ಇಲ್ಲ. ಇವಾಗ ರೆಸ್ಟ್ ಮಾಡಿಬಿಟ್ಟು ನೋಡಿ, ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ನೋಡಿ. ಪೂಲು ಆ ಕಡೆಯಿಂದ ನಾಲ್ಕು ಅಡಿ ಸ್ಟಾರ್ಟ್ ಆಯಿತು ಅಂದರೆ ಆರು ಅಡಿ ಆ ಎಂಡು. ಸಾಕ ದೊಡ್ಡದಾಗಿದೆ ಗುರು pool, super big pool. So ಇದೆಲ್ಲ ಫೈವ್ ಶೇರಿಂಗ್ ರೂಮ್ಸು. ಇದು ಓಪನ್ ಇದೆಯಾ?
ಲೈಟ್ಸ್
ಹಾಕೋರೆ, ಹಾಕು ಹಾಕು, ಪರವಾಗಿಲ್ಲ ಹಾಕು.
ಇದು ಚೆನ್ನಾಗಿದೆ.
ಚೆನ್ನಾಗಿದೆ ದೊಡ್ಡದಾಗ ವಾಶ್ರೂಮು. ಆರಾಮಾಗಿ ಇಬ್ಬರು ಕಪ್ಪಲ್ಲು ಮಕ್ಕಳು ಎಲ್ಲ ಇರ್ಬೋದು, ಅಥವಾ ಬ್ಯಾಚುಲರ್ಸ್ ಐದು ಜನ ಬಂದರೂ ಆರಾಮಾಗಿರ್ಬೋದು.
ಬ್ಯಾಚುಲರ್ಸ್ ಹತ್ತು ಜನ ಇರ್ತಾರೆ,
ಫೈವ್ ಶೇರಿಂಗ್ ಇಲ್ಲ ಹಂಗೆ ಕೊಡಲ್ಲ,
ಇರ್ತಾರೆ. ಓ,
ಇರ್ತಾರೆ ಅವ್ರಿಗೆ.
Two hours later.
ನೋಡಿ ನೈಟಲ್ಲಿ ಹಿಂಗೆ ಕಾಣಿಸುತ್ತೆ, ಫುಲ್ಲು ಲೆಟಪ್ ಆಗಿರುತ್ತೆ ಪ್ರಾಪರ್ಟಿ. ಸೊ ಅವಾಗೆ ನಿಮ್ಗೆ ಇದೊಂದು ರೂಮ್ ತೋರಿಸಿರ್ಲಿಲ್ಲ, ಇದೂ ಅಷ್ಟೇ two sharing room, two sharing couple rooms. Wow, ಸಖತ್ ಸ್ಪೇಷಿಯಸ್ ಆಗಿದೆ ಇದು. ಸೊ ಒಂದು ಕಬೋರ್ಡು, ವಾಷಿಂಗ್ ವಾಶ್ರೂಮು, ಬೆಡ್ಡು ದೊಡ್ಡದಾಗಿದೆಯಲ್ಲ, ದೊಡ್ಡ ದೊಡ್ಡದಾಗಿದೆ ಇದು ಆ್ಯಕ್ಚುಲಿ. ಸೊ ನಾವಿರೋ ಡೂಮ್ ರೂಮು ಅದು ಡಿಸೈನರ್ ಥರ ಅದು. ಅದರಲ್ಲಿ ಇಷ್ಟು ಸ್ಪೇಸ್ ಇಲ್ಲ, ಬಟ್ ಅದೊಂಥರ ಅದು ಫ್ಯಾನ್ಸಿ ಆಗಿದೆ.
ನಾನೇ ಚೂಸ್ ಮಾಡಿದ್ದು ಅಲ್ಲೇ ಇರ್ಬೇಕಂತ.
And I think that's the costliest one.
ಹೌದಾ?
ಹ್ಞೂ, ಅವ್ರು ಹೇಳಿದ್ರಲ್ಲ. ಸೊ ನೋಡಿ, ಇದು ಆ್ಯಂಫಿ ಥಿಯೇಟ್ರ್. ಇಲ್ಲಿ ಇಲ್ಲಿ ಏನಾದರೂ ಪರ್ಫಾರ್ಮೆನ್ಸು ಅದು ಇದು ಎಲ್ಲ ಮಾಡ್ಕೊಬೋದು, ಇವೆಂಟ್ಗಳು, ಆ್ಯನಿವರ್ಸರಿಗಳು, ಅದು ಇದು ಎಲ್ಲ. ಲಿಟ್ರಲಿ ಈ ದಾಬಸ್ಪೇಟೆ ಸರೌಂಡಿಂಗ್ ಏರಿಯಾನಲ್ಲಿ ಈ ಥರದ್ದು ಒಂದೂ ಇಲ್ಲ ಅನ್ಸುತ್ತೆ ಬ್ರೋ, ನಿಮ್ದೊಂದೇ ಅನ್ಸುತ್ತೆ, ಫಸ್ಟ್ ಅನ್ಸುತ್ತೆ ಇದು ಆಗಿರೋದು ಈ ಥರ ಇಷ್ಟು ದೊಡ್ಡ ದೊಡ್ಡ ಸ್ಕೇಲಲ್ಲಿ. It's massive. Campfire time.
Chicken manchurian, chicken fried rice, soup ಚೆನ್ನಾಗಿದೆ. ಸೊ ಇಲ್ಲಿದೆ ಡಿನ್ನರ್ ಸ್ಪ್ರೆಡ್. ಆಲ್ಮೋಸ್ಟ್ ಆಫ್ಟರ್ನೂನ್ ಒಂದೆರಡು ಐಟಮ್ ಡಿಫ್ರೆಂಟ್ ಮಾಡಿದ್ದಾರೆ.
ಹ್ಞೂ ಮಧ್ಯಾಹ್ನ ಬೇಬಿ ಕಾರ್ನ್ ಇತ್ತು, ಈಗ ಗೋಬಿ ಇದೆ, ಆಮೇಲೆ ಚಿಕನ್ ಮಂಚೂರಿಯನ್ ಇದೆ, ಮಧ್ಯಾಹ್ನ ಕಬಾಬ್ ಇತ್ತು, ಈಗ ಚಿಕನ್ ಫ್ರೈಡ್ ರೈಸ್ ಇದೆ, ಮಧ್ಯಾಹ್ನ ಎಗ್ ಫ್ರೈಡ್ ರೈಸ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಜ್ಞಾಪಕ ಆಯ್ತಾ ನನಗೆ?
ನೆನಪಿತ್ತು. ಮತ್ತೆ ಮಧ್ಯಾಹ್ನ ಪಾಯಸ ಆಯಿತು, ಇವಾಗ ಜಾಮೂನ್ ಇದೆ. ಕರೆಕ್ಟ್ ತಾನೇ?
ಸರ್ ನಿಮ್ಮ ಹೆಸರು? Gautam. Gautam, okay okay. So actually Gautam sir ಇವರೇ ಪ್ರಾಪರ್ಟಿ ಓನರು. ಆಮೇಲೆ ಮೇಡಮ್ ಕೂಡ ಇದ್ದಾರೆ. ಮೇಡಮ್ ನಿಮ್ಮ ಹೆಸರು?
ವರ್ಷ.
ವರ್ಷ. ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ಇಬ್ಬರಿಗೂ.
Thank you so much.
ತೊಗೊಳ್ಳಿ ಬ್ರೋ, ತೊಗೊಳ್ಳಿ. ಡನ್ ಸರ್, ಬರೋಣ. Okay, thank you, thank you madam. Okay, thank you bro, ಸಿಗೋಣ soon. Bye bro. Okay okay. So darlings, ನೋಡಿದ್ರಿ, ಇದಾಗಿತ್ತು ನಮ್ಮ beautiful two days and one night. Actually ಇವತ್ತು ನೈಟು ಸ್ಟೇ ಆಗಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ನಾಳೆ ನನಗೆ ಒಂದು ಎಮರ್ಜೆನ್ಸಿ ಕೆಲಸ ಬಂದಿದೆ. It's a tight schedule, so ಅದಕ್ಕೆ ಹೋಗಲೇಬೇಕು. ಇಲ್ಲಾಂದರೆ ಬೆಂಚ್ಕಲ್ ಆ್ಯಕ್ಚುಲಿ ನಾವು ಫುಲ್ಲಾಗಿ ಎಕ್ಸ್ಪ್ಲೋರೇ ಮಾಡಿಲ್ಲ, ಏನು ಆ್ಯಕ್ಟಿವಿಟೀಸ್ ಒಂದೂ ಟಚ್ ಮಾಡಿಲ್ಲ. ಸೊ ನೋಡೋಣ, ನಮ್ಮ ಫುಲ್ ಸ್ಕ್ವಾಡ್ ಬರೋ ಪ್ಲ್ಯಾನ್ಸ್ ಇದೆ ನೆಕ್ಸ್ಟು. ಇನ್ನೊಂದು ಸರಿ ನೋಡ್ತೀರಾ ನೀವು ಬೆಂಚ್ಕಲ್ನ. ಆ್ಯಂಡ್ this location ನಾನು ನೋಡ್ದಂಗೆ ಇಡೀ ತುಮಕೂರು ದಾಬಸ್ಪೇಟೆ ರೀಜನಲ್ಲಿ ರೆಸಾರ್ಟ್ಗಳು ಇರೋದು ನಾನು ನೋಡೇ ಇಲ್ಲ ಯಾವುದೂ. So this is the first of its kind ಅನ್ಕೊತೀನಿ. ಅದೂ ಈ ಸ್ಕೇಲಲ್ಲಿ ಆಲ್ಮೋಸ್ಟ್ ಫೋರ್ಟೀನ್ ಏಕರ್ಸ್ ಇದೆ ಲ್ಯಾಂಡು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಭಾವನದು.
ಅಮೃತ್ ಅವ್ರ ಸಿಸ್ಟರು ಮತ್ತು ಬಾವ, ಸ್ವಂತ ಸಿಸ್ಟರ್ ಅಮೃತ್ ಸಿಸ್ಟರ್ ಅವರು, ನಾನು ತೋರಿಸಿದ್ನಲ್ಲ ಈಗ ಓನರ್ಸ್ ಅಂತ ಅವರೇ. ಸೊ ನೀವು ಬೆಂಗಳೂರಲ್ಲಿರೋರ್ಗೆ ಎಸ್ಪೆಷಲಿ ಬೆಂಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ, ಈ ಕಡೆ ಕುಣಿಗಲ್ಲು, ಹಾಸನ್ ತೊಗೊಂಡ್ರು ಎಲ್ಲರಿಗೂ ಒಂಥರ ಸೆಂಟ್ರ್ ಪಾಯಿಂಟ್ ಥರ ಆಗುತ್ತೆ ಇದು. ನಮ್ಮ ಮನೆಗೆ ನೋಡಿ ಆಲ್ಮೋಸ್ಟ್ ಜಸ್ಟ್ ಟೂ ಅವರ್ಸ್ ಇದೆ ಇಲ್ಲಿಂದ ನಮ್ಮ ಮನೆಗೆ drive. So very very convenient ಲೊಕೇಶನಲ್ಲಿ situate ಆಗಿದೆ ಇದು ಬೆಂಚ್ಕಲ್ಲು. And it's a beautiful location. ನೀವು ಯಾವುದಪ್ಪ ಮ್ಯಾರೇಜಸ್ ಆಗಲಿ, ಏನೇ ಇವೆಂಟ್ಸ್ ಆಗಲಿ, ಪಾರ್ಟೀಸು ಇಮಿಡಿಯೇಟಾಗಿ ಟಕ್ಕಂತ ಹೋಗಿ ಬರೋ ಥರ ಪ್ಲ್ಯಾನ್ ಮಾಡ್ಕೊತಾ ಇದ್ದೀರಾ ಫೋಟೋಶೂಟ್ಗೆ, ಅದಕ್ಕೆ ಇದಕ್ಕೆ ಅಂದರೆ ಎಲ್ಲ ಅದಕ್ಕೂ ಸೂಟ್ ಆಗುತ್ತೆ.
So very beautiful property. ನಾನು ಡೀಟೇಲ್ಸು, ಲೊಕೇಶನ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ನು ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಯಾರಿಗಾನ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಸೊ ಇದು ಆ್ಯಕ್ಚುಲಿ ಏನು ಪ್ರಮೋಷನ್ ಅಲ್ಲ. ನಿನ್ನೆ ನಾವು ಜಿ ಆರ್ ಕೆ ಅಡ್ವೆಂಚರ್ಗೆ ಹೋಗಿದ್ದಾಗಲಿ, ಇವಾಗ ಬೆಂಚ್ಕಲ್ಗೆ ಹೋಗಿದ್ದಾಗಲಿ ಯಾವುದು ಪ್ರಮೋಷನ್ ಅಲ್ಲ. ಜಿ ಆರ್ ಕೆ ಅವ್ರಿಗೆ ನಾನೇ ಅಪ್ರೋಚ್ ಮಾಡಿದ್ದೆ, ಬ್ರದರ್ ಹಿಂಗೆ ಬರ್ತಾ ಇದ್ದೀನಿ ನಾನು, ನಮ್ಮ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಆಫ್ ರೋಡ್ ಮಾಡಿದ್ರಲ್ಲಿ, ನಮ್ಮ ಕ್ಲೋಸ್ ಫ್ರೆಂಡ್ಸ್, ನಮ್ಮ ಡೈವಿಕು, ತೇಜಸ್ಸು ಅವರೆಲ್ಲ ಮಾಡಿದರು. ಏಯ್ ಹೇಳ್ರಪ್ಪ ನಾನು ಓಡ್ ಓಡ್ ಬರ್ತೀನಿ ಒಂದು ಸರಿ ಅಂತ ಹೇಳಿದ್ದೆ ನಾನು ಆವಾಗಲೇ, ತಾರ್ ಇದ್ದಿದ್ದ ಟೈಮಲ್ಲೇ. ಹೈಲಕ್ಸ್ ತೊಗೊಂಡ್ಮೇಲೆ ಸರಿ ಫಸ್ಟ್ ಅದನ್ನೇ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು they were very happy to welcome me. So ಅದು ಆ ಥರ ಆಯಿತು. ಇವರು ಅಮೃತ್ ಮಂದಿ ಒಂದು ಆಲ್ಮೋಸ್ಟ್ ಒಂದು ಒಂದು ವರ್ಷದಿಂದ ಕೇಳ್ತಾಯಿದ್ರು, ಬನ್ನಿ ಬ್ರೋ ಈ ಕಡೆ ಬಂದೋಗಿ ಒಂದು ವಿಸಿಟ್ ಕೊಡಿ ಅಂತ. ಸೊ ನನಗೊಂದು ತ್ರೀ ಇಯರ್ಸಿಂದ ಪರಿಚಯ ಅಲ್ಲ ಇವರೆಲ್ಲ. ಸೊ ಹಂಗೆ ಫ್ರೆಂಡ್ಶಿಪ್ಪಲ್ಲಿ ಅಷ್ಟೇ ಇದು, ಇನ್ನೇನು ಪ್ರಮೋಷನ್ನು ಆ ಥರ ನಾವು ಪೇಮೆಂಟಿಗೆ ಮಾಡ್ತಾಯಿದ್ದೀವಿ, ಕಮರ್ಷಿಯಲ್ ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಪ್ಯೂರ್ ಫ್ರೆಂಡ್ಶಿಪ್ ಅಷ್ಟೇ, ಇನ್ನೇನಿಲ್ಲ. So hope you guys enjoyed the show. ನಾವು ಸಿಗ್ತೀವಿ ಸೂನು. ನಾನು ಹೇಳ್ದೆ ನಿಮಗೆ ಹೈಲಕ್ಸಲ್ಲಿ ಒಂದು ದೊಡ್ಡ ಅಡ್ವೆಂಚರ್ ಮಾಡೋ ಪ್ಲ್ಯಾನ್ ಇದೆ. ಹೈಲಕ್ಸ್ನ ಒಂಚೂರು ಪ್ರಿಪ್ರೇಷನ್ ಮಾಡಬೇಕೀಗ, ನೆಕ್ಸ್ಟು ಅದೇ ಮಾಡೋದು. ಸೊ ಅದೆಲ್ಲ ಮುಗಿಸ್ಕೊಂಡು will have some great adventure with our Hilu baby. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಟಾಟಾ, ಬಾಯ್.